gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ. ಮನೆ ಮನಗಳ ಕೊಚ್ಚಿ ಕೊರೆದು ಬುಸುಗುಡುತ್ತ ಧಾವಿಸುತ್ತಿದೆ. ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ. ಗುಡಿ ಗೋಪುರ ಉರುಳುತ್ತಿವೆ, ಹಳೆಯ ಪ್ರತಿಮೆ ತೇಲುತ್ತಿವೆ. ಗುಡಿ ಗೋಪುರ ಉರುಳುತ್ತಿವೆ, ಹಳೆಯ ಪ್ರತಿಮೆ ತೇಲುತ್ತಿವೆ. ದೀಪವಾರಿ ತಂತಿ ಹರಿದು ವಾದ್ಯರುಂದ ನರಳುತ್ತಿದೆ. ದೀಪವಾರಿ ತಂತಿ ಹರಿದು ವಾದ್ಯರುಂದ ನರಳುತ್ತಿದೆ. ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ.
ಎದೆ ಎದೆಗಳ ನಡುವೆ ಇರುವ ಸೇತುವೆಗಳು ಮುರಿದಿವೆ. ಎದೆ ಎದೆಗಳ ನಡುವೆ ಇರುವ ಸೇತುವೆಗಳು ಮುರಿದಿವೆ. ಭಯ ಸಂಶಯ ತಲ್ಲಣಗಳ ಕಂದರಗಳು ತೆರೆದಿವೆ. ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ. ಮುಖ ಮುಖವು ಮುಖವಾಡವ ತೊಟ್ಟು ನಿಂತ ಹಾಗಿದೆ. ಮುಖ ಮುಖವು ಮುಖವಾಡವ ತೊಟ್ಟು ನಿಂತ ಹಾಗಿದೆ. ಆಡುತ್ತಿರುವ ಮಾತಿನೊಳಗೆ ಹೃದಯ ಕಾಣದಾಗಿದೆ. ಆಡುತ್ತಿರುವ ಮಾತಿನೊಳಗೆ ಹೃದಯ ಕಾಣದಾಗಿದೆ. ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ. ಮನೆ ಮನಗಳ ಕೊಚ್ಚಿ ಕೊರೆದು ಬುಸುಗುಡುತ್ತ ಧಾವಿಸುತ್ತಿದೆ. ಯಾವುದೀ ಪ್ರವಾಹವೋ, ಯಾವುದೀ ಪ್ರವಾಹವೋ. ಯಾವುದೀ ಪ್ರವಾಹವೋ.
ಈ ಗೀತೆಯನ್ನು ನಿಮ್ಮ ಮುಂದೆ ಹಾಡೋದಕ್ಕೆ ನನಗೂ ಕೂಡ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಆದರೆ ಪ್ರಸ್ತುತ ಸ್ಥಿತಿ ಹೀಗೆ ಇದೆಯಲ್ಲ ಅಂತ ಅನ್ನಿಸ್ಬಿಡುತ್ತೆ ಒಮ್ಮೊಮ್ಮೆ. ನನಗೆ ಎಲ್ ಎಲ್ಲವೂ ಇಷ್ಟ ಆಗುತ್ತೆ. ಒಂದು ಮಾತ್ರ ನನ್ನ ಜೀವನದಲ್ಲಿ ತುಂಬ ಇಷ್ಟ ಆಗದೆ ಇರುವಂಥ ತುಂಬ ಇಷ್ಟ ಆಗದೆ ಇರುವಂಥ ಒಂದೇ ಒಂದು ವಿಷಯ ಏನಂದರೆ, ಯಾರೇ ಮಾತಾಡಿದ್ರು ಏನೇ ಸಮಸ್ಯೆ ಇದ್ದರೂ ಎದುರು ಮಾತಾಡಬೇಕು, ಬೆನ್ನಿಂದೆ ಮಾತಾಡಬಾರ್ದು. ಅದಕ್ಕೆ ಎಷ್ಟು ಸೊಗಸಾಗಿದೆ, ಮುಖ ಮುಖವು ಮುಖವಾಡವ ತೊಟ್ಟು ನಿಂತ ಹಾಗಿದೆ, ಆಡುತ್ತಿರುವ ಮಾತಿನೊಳಗೆ ಹೃದಯ ಕಾಣದಾಗಿದೆ ಅಲ್ವಾ? ಏನೇ ಸಮಸ್ಯೆಗಳಿದ್ರೆ, ಯಾವುದೇ ವಿಚಾರಗಳಿದ್ರೆ ಎದುರು ಮಾತಾಡಬೇಕು, ಬೆನ್ನಿಂದೆ ಮಾತಾಡಿದ್ರೆ ಅದು ನನಗಿಷ್ಟ ಆಗದೇ ಇರೋಂಥ ಒಂದೇ ಒಂದು ವಿಷಯ ಇದೊಂದೇ. ಭಾಳ ಅರ್ಥಪೂರ್ಣವಾದಂಥ ಸಾಹಿತ್ಯ, ಅದ್ಭುತವಾದ ರಾಗ ಸಂಯೋಜನೆ, ಗಾನಗರಡಿ ಹಾಡು ಹಕ್ಕಿಗಳ ಭಾವಬಂಡಿನಲ್ಲಿ ತಾವು ಈ ಥರದ ಗೀತೆಗಳನ್ನು ಕೇಳ್ತಾ ಇರ್ತೀರಿ. ನಾಡಿನ ವಿವಿಧ ಗಾಯಕ ಗಾಯಕಿಯರು ಬಂದು ಈ ಕಾರ್ಯಕ್ರಮದಲ್ಲಿ ಹಾಡ್ತಿದ್ದಾರೆ. ಪ್ರಿಯ ವೀಕ್ಷಕರೇ, ತಾವು ನೋಡಿ ನೋಡ್ತಾ ಇದ್ದೀರಿ, ಹಾರೈಸ್ತಾ ಇದ್ದೀರಿ. ಹೀಗೆ ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಗಾನಗರಡಿ ಕಾರ್ಯಕ್ರಮಕ್ಕೆ ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನಾನು ವರ್ಣಶ್ರೀ ವಿ ಮೂರೂರ್. ನನ್ನ ಊರು ಸಾಗರ, ಹುಟ್ಟು ಬೆಳೆದಿರೋದು ಬೆಂಗಳೂರಲ್ಲಿ.
ವರ್ಣಶ್ರೀಯವರೇ, ನಿಮಗೆ ಆತ್ಮೀಯವಾದ ಸ್ವಾಗತ. ಮತ್ತೊಬ್ಬ ಗಾಯಕ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರ ಪರಿಚಯನ ನಾವು ಮಾಡ್ಕೊಳ್ಳೋಣಂತೆ.
ಎಲ್ರಿಗೂ ನಮಸ್ಕಾರ. ನಾನು ಉಪ್ಪುಂದ Rajesh Padiyaar. ಕುಂದಾಪುರದ ಹತ್ರ, ದಕ್ಷಿಣ Kannada ಕುಂದಾಪುರದ ಹತ್ರ ನನ್ನ ಊರು ಉಪ್ಪುಂದ. ಕಳೆದ ಹದಿನೈದು ವರ್ಷದಿಂದ ಮೈಸೂರಲ್ಲಿ ನನ್ನ ವಾಸ. ಮೈಸೂರೀಗ ಮೈಸೂರಿನಲ್ಲಿ Kannada ವೇ ಸತ್ಯ ಸಿ ಅಶ್ವಥ್ ಗೀತಗಾಯನ ಕಾರ್ಯಕ್ರಮವನ್ನು ನಿರಂತರವಾಗಿ ಎಲ್ಲ ಕಲಾವಿದರನ್ನ ಒಟ್ಟುಗೂಡಿ ಮೈಸೂರಲ್ಲಿ ನಾನು ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ನಮಸ್ತೆ.
ಒಳ್ಳೆಯ ಪಯಣ, ಸಂಗೀತದ ಒಳ್ಳೆಯ ಪಯಣದೊಂದಿಗೆ ಇವತ್ತು ಗಾನಗರಡಿಗೆ ಬಂದು ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ Rajesh Padiyaar ಅವರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನನಗೆ ಅನಿಸ್ತಾ ಇದೆ ಇವತ್ತು ಶ್ರಾವಣದ ಒಂದು ಗೀತೆಯನ್ನು ಅಶ್ವತ್ಥರವರ ಅಶ್ವಥ್ ಅವರ ಕಂಪೋಸಿಷನ್ನು, ಬೇಂದ್ರೆಯವರ ಒಂದು ಗೀತೆ ಹಾಡೋಣಂತೆ.
ದ ರಾ ಬೇಂದ್ರೆ ಅವರು ಸರ್, ರಾಷ್ಟ್ರಕವಿ ದ ರಾ ಬೇಂದ್ರೆ ಅವರದು. ಖಂಡಿತ ಸರ್,
ಹಾಂ, ನಾವು ನೀವಿಬ್ಬರು ಸೇರಿ ಹಾಡೋಣ ಅಂತ ಅನಿಸ್ತಾ ಇದೆ.
ಖಂಡಿತ.
ಹೋ ಮೈರೇ ಓ ಓ
ರೇ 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 ತಾರೆ ರಾ ರೇ ರಾ ರೇ ರಾ ರೇ ರೇ ರೀ ಊ.
ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ.
ಶ್ರಾವಣ ಬಂತು ಶ್ರಾವಣ, ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ, ಬಂತು ಶ್ರಾವಣ, ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ, ಬಂತು ಶ್ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ. ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ. ಕುಣಿದಾವ ಗಾಳಿ ಭೈರವನ ರೂಪತಾಳಿ, ಕುಣಿದಾವ ಗಾಳಿ ಭೈರವನ ರೂಪತಾಳಿ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ.
ಓ ಬಂತು ಶ್ರಾವಣ, ಬಂತು ಶ್ರಾವಣ,
ಓ ಬಂತು ಶ್ರಾವಣ, ಬಂತು ಶ್ರಾವಣ. ಶ್ರಾವಣ ಬಂತು ಘಟ್ಟಕ, ರಾಜ್ಯ ಪಟ್ಟಕ, ಬಾನ ಮಟ್ಟಕ, ಬಾನ ಮಟ್ಟಕ. ಏರ್ಯಾವೆ ಮುಗಿಲು ರವಿ ಕಾಣೆ ಹಾಡೆ.
ಉಯ್ಯೋ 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 ಉಯ್ಯೋ. ರೇ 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 ರೇ. ಗುಡ್ಡ ಗುಡ್ಡ ಸ್ಥಾವರಲಿಂಗ ಅವಕ ಅಭ್ಯಂಗ, ಗುಡ್ಡ ಗುಡ್ಡ ಸ್ಥಾವರಲಿಂಗ ಅವಕ ಅಭ್ಯಂಗ, ಎರಿತಾವೆಲ್ಲೋ ಹಂಗ, ಗುಡ್ಯಾವೆ ಮೋಡ ಸುತ್ತೆಲ್ಲ ನೋಡ ನೋಡ, ಗುಡ್ಯಾವೆ ಮೋಡ ಸುತ್ತೆಲ್ಲ ನೋಡ ನೋಡ. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಬಂತು ಶ್ರಾವಣ ಬಂತು ಶ್ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕುಣಿದಾವ ಗಾಳಿ ಭೈರವನ ರೂಪತಾಳಿ, ಕುಣಿದಾವ ಗಾಳಿ ಭೈರವನ ರೂಪತಾಳಿ. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಶ್ರಾವಣ ಬಂತು ಶ್ರಾವಣ, ಶ್ರಾವಣ ಬಂತು ಶ್ರಾವಣ. ರೇ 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 ರೇ
ಶ್ರಾವಣ ಬಂತು ಶ್ರಾವಣ, ಶ್ರಾವಣ ಬಂತು ಶ್ರಾವಣ.
ಬನ ಬನ ನೋಡಿವ ಹ್ಯಾಂಗ ಮದುವೆ ಮಗನ್ ಹ್ಯಾಂಗ ತಲೆಗೆ ಬಾಸಿಂಗ ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು. ಶ್ರಾವಣದ ಮೋಡಗಳೇ ಹಾಗೆ. ಬೇಂದ್ರೆಯವರ ಅದ್ಭುತವಾದ ಕವನ, ಅಷ್ಟೇ ಸೊಗಸಾದ ರಾಗ ಸಂಯೋಜನೆ ಸಿ ಅಶ್ವತ್ಥರವ್ರದ್ದು. ಕೇಳಿದ್ರಿ, ಆನಂದಿಸಿದ್ರಿ Rajesh Padiyaar ಅವರ ಧ್ವನಿನಲ್ಲಿ ಅದ್ಭುತವಾದಂಥ ಈ ಗೀತೆಯನ್ನು. ಪ್ರಿಯ ವೀಕ್ಷಕರೇ, ಬನ್ನಿ ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ನಮ್ಮ ಗಾಯಕರು ಆಯ್ಕೆ ಮಾಡಿದ್ದಾರೆ ಕೇಳೋಣ ಬನ್ನಿ.
ಶಿಶುನಾಳ ಶರೀಫರ ಒಂದು ಅಮೋಘ ಗೀತೆ, ಕವಾಲಿ ಶೈಲಿಯಲ್ಲಿದೆ.
ಕವಾಲಿ ಶೈಲಿಯಲ್ಲಿರುವಂಥ ಗೀತೆ. ಯಾವ ಗೀತೆ ಇದು?
ಸವಾಲೊಂದು ನಿನ್ನ ಮ್ಯಾಲ ಶಾಯಿರ ಕೇಳೆ,
ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ್ಕೆ.
ಶಾಯಿರ ಕೇಳೆ.
ಇಬ್ಬರು ಹಾಡ್ತಿದ್ರಲ್ವಾ?
ಹೌದು.
ಹೌದು.
ಓ, ವರ್ಣ ವರ್ಣವಾಗಿ ವರ್ಣರಂಜಿತವಾಗಿ ಇಬ್ಬರು ಸೇರಿ ಹಾಡ್ತಾ ಇದ್ರಿ. ಭಾಳ ಸೊಗಸಾಗಿ ನಿಮ್ಮ ಹಾಡುಗಳು ಮೂಡಿ ಬರ್ತಾ ಇದೆ. ಈ ಗೀತೆಯನ್ನು ನಿಮ್ಮ ಇಬ್ಬರ ಧ್ವನಿನಲ್ಲಿ ಕೇಳುವಂಥ ಕುತೂಹಲ ನನಗೂ ಇದೆ. ಬನ್ನಿ ಕೇಳೋಣ ಸವಾಲೊಂದು ನಿನ್ನ ಮ್ಯಾಲೆ ಶಾಯಿರಕ್ಕೆ ಗೀತೆ.
ಹೋ ರೇ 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 ರೇ
ಆ
ಏ ಹೇ ರೇ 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 ರೇ. ಸವಾಲೊಂದು ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ್ಕೆ,
ಸವಾಲೊಂದು ನಿನ್ನ ಮ್ಯಾಲ ಶಾಹಿರ ಕೇಳೆ,
ಓ ಸವಾಲೊಂದು ನಿನ್ನ ಮ್ಯಾಲ,
ಸವಾಲೊಂದು ನಿನ್ನ ಮ್ಯಾಲ,
ಸವಾಲೊಂದು ನಿನ್ನ ಮ್ಯಾಲ
ಸವಾಲೊಂದು ನಿನ್ನ ಮ್ಯಾಲ,
ಶಾಯಿರ ಕೇಳೆ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರ ಕೇಳೆ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರ ಕೇಳೆ.
ಸವಾಲೊಂದು ನಿನ್ನ ಮ್ಯಾಲ ಶಾಹಿರ ಕೇಳೆ.
ಬಂಡಿ ಗಾಲಿಯ ಬುಡಕ ಬೆಂಕಿಯ ಹತ್ತಿತು,
ಬಂಡಿ ಗಾಡಿಯ ಬುಡಕ ಬೆಂಕಿಯ ಹಚ್ಚಿತು.
ಬಂಡಿ ಗಾಳಿಯ ಬುಡಕ ಬೆಂಕಿಯ ಹತ್ತಿತು,
ಬಂಡಿ ಗಾಡಿಯ ಬುಡಕ ಬೆಂಕಿಯ ಹಚ್ಚಿತು.
ಹೇ ಪುಂಡಿಯ ಜೀದನ ಪುಂಡಿಯ ಜೀದನ ಗುಂಡಿಯ ಉರಿದಿತ್ತು, ಪುಂಡಿಯ ಜೀದನ ಗುಂಡಿಯ ಉರಿದಿತ್ತು. ಸವಾಲೊಂದು ಸವಾಲೊಂದು ನಿನ್ನ ಮ್ಯಾಲ ಶಾಯಿರ ಕೇಳೆ,
ಸವಾಲೊಂದು ನಿನ್ನ ಮ್ಯಾಲ ಶಾಹಿರ ಕೇಳೆ.
ಓ ಸವಾಲೊಂದು ನಿನ್ನ ಮ್ಯಾಲ,
ಸವಾಲೊಂದು ನಿನ್ನ ಮ್ಯಾಲ,
ಓ ಸವಾಲೊಂದು ನಿನ್ನ ಮ್ಯಾಲ,
ಸವಾಲೊಂದು ನಿನ್ನ ಮ್ಯಾಲ
ಶಾಯಿರ ಕೇಳೆ. ಸವಾಲೊಂದು ನಿನ್ನ ಮ್ಯಾಲ ಶಾಯಿರ ಕೇಳೆ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರ
ಕೇಳೆ.
ಬಯಲು ಆಲಾವಿಗೆ ನವಿಲು ಕುಣಿದು ನಿಂತು,
ಬಯಲು ಆಲಾವಿಗೆ ನವಿಲು ಕುಣಿದು ನಿಂತು.
ಓ ರೇ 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 ರೇ. ಬಯಲು ಆಲಾವಿಗೆ ನವಿಲು ಕುಣಿದು ನಿಂತು,
ಬಯಲು ಆಲಾವಿಗೆ ನವಿಲು ಕುಣಿದು ನಿಂತು.
ತೈಲವಿಲ್ಲದ ಜ್ಯೋತಿ ಬೆಳಕು ಮದೀನದಿ,
ತೈಲವಿಲ್ಲದ ಜ್ಯೋತಿ ಬೆಳಕು ಮದೀನದಿ.
ಸವಾಲೊಂದು ಸವಾಲೊಂದು ನಿನ್ನ ಮ್ಯಾಲ ಶಾಯಿರ ಕೇಳಿ,
ಸವಾಲೊಂದು ನಿನ್ನ ಮ್ಯಾಲ ಶಾಹೀರ ಕೇಳೆ.
ಓ ಸವಾಲೊಂದು ನಿನ್ನ ಮ್ಯಾಲ,
ಸವಾಲೊಂದು ನಿನ್ನ ಮ್ಯಾಲ,
ಓ ಸವಾಲೊಂದು ನಿನ್ನ ಮ್ಯಾಲ,
ಸವಾಲೊಂದು ನಿನ್ನ ಮ್ಯಾಲ,
ಶಾಯಿರ ಕೇಳೆ ಸವಾಲೊಂದು ನಿನ್ನ ಮ್ಯಾಲ, ಶಾಯಿರ ಕೇಳೆ. ತಾಬೂತಿನೊಳಗೊಂದು ತಗಡಿನ ಹಸ್ತವ ಕಂಡು,
ತಾಬುತ್ತಿನೊಳಗೊಂಡು ತಗಡಿನ ಹಸ್ತವ ಕಂಡು,
ತಾಬೂತಿನೊಳಗೊಂದು ತಗಡಿನ ಹಸ್ತವ ಕಂಡು,
ತಾಗುತ್ತಿನೊಳಗೊಂಡು ತಗಡಿನ ಹಸ್ತವ ಕಂಡು,
ಮೆಹಬೂಬೆ ಶಿಶುನಾಳಧೀಶಗ ಮೊರೆ ಇಟ್ಟು,
ಮೆಹಬೂಬೆ ಶಿಶುನಾಳಧೀಶಗೆ ನಗೆ
ಶಿಶುನಾಳಧೀಶ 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 ದೇರೆ ರೇ ದೇರೆ ರೇ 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 ದೇರೆ ರೇ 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 ಓ ರೇ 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 ರೇ. ತಾಬೂತಿನೊಳಗೊಂದು ತಗಡಿನ ಹಸ್ತವ ಕಂಡು,
ತಾಗುತ್ತಿನೊಳಗೊಂಡು ತಗಡಿನ ಹಸ್ತವ ಕಂಡು,
ರೇ ಮೆಹಬೂಬೆ ಶಿಶುನಾಳಧೀಶಗ ಮೊರೆಯಿಟ್ಟು, ಮೆಹಬೂಬೆ ಶಿಶುನಾಳ ದೇಶಗ ಮೊರೆಯಿಟ್ಟು, ಸವಾಲೊಂದು ಸವಾಲೊಂದು ನಿನ್ನ ಮ್ಯಾಲ ಶಾಯಿರ ಕೇಳಿ,
ಮೆಹಬೂಬೆ ಶಿಶುನಾಳಧೀಶಗೆ ಸವಾಲೊಂದು ನಿನ್ನ ಮ್ಯಾಲ ಶಾಹೀರ ಕೇಳೆ.
ರೇ ಸವಾಲೊಂದು ನಿನ್ನ ಮ್ಯಾಲ,
ಸವಾಲೊಂದು ನಿನ್ನ ಮ್ಯಾಲ,
ಹೇ ಸವಾಲೊಂದು ನಿನ್ನ ಮ್ಯಾಲ,
ಸವಾಲೊಂದು ನಿನ್ನ ಮ್ಯಾಲ,
ಶಾಯಿರ ಕೇಳಿ, ಸವಾಲೊಂದು ನಿನ್ನ ಮ್ಯಾಲ, ಶಾಯಿರ ಕೇಳಿ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರ ಹೇ
ಶಾಹೀರ ಕೇಳೆ. ಸವಾಲೊಂದು ನಿನ್ನ ಮ್ಯಾಲ ಶಾಹೀರ
ರೇ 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 ರೇ
ನಿನ್ನ ಮ್ಯಾಲ ಶಾಹೀರ ಕೇಳೆ.
ಹೋ
ನಿನ್ನ ಮ್ಯಾಲ ಶಾಹೀರಕ್ಕೆ.
ಸವಾಲೊಂದು ನಿನ್ನ ಮ್ಯಾಲ ಶಹೀರಕ್ಕೆ. ಆಮೇಲೆ ಅದರ ಜೊತೆ ಜೊತೆಗೆ ರೇ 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 ಇದೆಯಲ್ಲ, ಇದು ಈ ಧ್ವನಿ ಪ್ರಸ್ತಾರ ಇದೆಯಲ್ಲ, ಈ ಧ್ವನಿ ಪ್ರಸ್ತಾರಕ್ಕೆ ಕಾರಣಕರ್ತರೇ ನಮ್ಮ ಸಿ ಅಶ್ವಥ್ ಸರ್ ಅವರು ಅಲ್ವಾ? ಎಷ್ಟು ಸೊಗಸಾದ ಒಂದು ಒಂದು ಏನಾದರೂ ಕ್ರಿಯೇಟರ್ಸ್ ಅಂತಿದ್ದರೆ ಅಶ್ವಥ್ ಸರ್ದಂಥ ಒಬ್ಬ ಅದ್ಭುತವಾದಂಥ ಸಂಯೋಜಕರು ನಮ್ಮ ಸುಗಮ ಸಂಗೀತಕ್ಕೆ, ಅದರಲ್ಲೂ ದೇಶೀಯ ಒಂದು ಸಂಗೀತವನ್ನು ಮೈಗೂಡಿಸ್ಕೊಂಡು ಈ ನಾಡಿಗೆ ಭಾವಗೀತೆಗಳನ್ನು ಕೊಟ್ಟಂಥವರು ಅಶ್ವಥ್ ಸರು.
ಹೌದು,
ಅದನ್ನು ಭಾಳ ಚೆನ್ನಾಗಿ ಹಾಡಿದ್ರಿ.
ಅಶ್ವಥ್ ಅವರ ಒಟ್ಟಿಗೆ ನಮ್ಮ ಹಿರಿಯ ಗಾಯಕರು ನಾನೇನು ಇವತ್ತು ನೆನೆಸ್ಕೋಬೇಕು ಸರ್, ಯಶವಂತ್ ಹಳಬಂಡಿಯವರು.
ಯಶವಂತ್ ಹಳಿಬಂಡಿಯವರು ಇದನ್ನು ಹಾಡಿದ್ದು. ಯಶವಂತ್ ಹಳಿಬಂಡಿಯವರು.
ಹಳಬಂಡಿಯವರು ಈಗ ಈ ಗೀತೆನ ಯಾವ ರೀತಿ ಹಾಡ್ಬೋದು, ವೇದಿಕೆಯಲ್ಲಿ ಯಾವ ರೀತಿ ಹಾಡ್ಬೋದು ಅಂತ ಅಶ್ವಥ್ ಅವರು ಮತ್ತು ಹಳಬಂಡಿಯವರು ಹಾಡಿದರೆ ಅದು ಚಂದಾನೇ ಬೇರೆ ಇತ್ತು.
ಹೌದು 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 ಹೌದು. ಭಾಳ ವಿಶೇಷ ಏನಂದರೆ ಯಶವಂತ್ ಹಳಿಬಂಡಿಯವರ ಸುಪುತ್ರರಾದಂಥ ನಮ್ಮ ಪಂಚಮ
ಪಂಚಮ್.
ಪಂಚ.
ಹಳಿಬಂಡಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಹಾಡಿದರು. ಈ ನಾಡಿಗೆ ಗಾನಗರಡಿ ಮೂಲಕ ನಮ್ಮ ಹೆಸರಾಂತ ಗಾಯಕರು ಮತ್ತು ಹೊಸದಾಗಿ ಹೊಸ ಪ್ರತಿಭೆಗಳು ಕೂಡ ಈ ವೇದಿಕೆ ಅವಕಾಶ ಕೊಡ್ತಾ ಇದೆ. ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ರಿಗೂ ಒಂದು ತವರು ಮನೆ ಇದ್ದಂಗಿದೆ, ಈ ಕಲಾವಿದರ ತವರು ಮನೆ ಇದ್ದಂಗಿದೆ ದೂರದರ್ಶನ. ಹಾಗಾಗಿ ವೀಕ್ಷಕರೇ, ತಾವು ಕೇಳ್ತಾ ಇದ್ರಿ ಈ ಗಾನಗರಡಿ ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮ. ಇಲ್ಲಿ ನಾಡಿನ ಮೂಲೆ ಮೂಲೆಯಿಂದ ನೋಡಿದ್ರಲ್ಲ, ಎಂಥ ಅದ್ಭುತವಾದಂಥ ಗಾಯಕ ಗಾಯಕಿಯರು ನಮ್ಮ ವೇದಿಕೆಯಲ್ಲಿ ಬಂದು ಹಾಡ್ತಿದ್ದಾರೆ. Rajesh Padiyaar ಅವರೇ, ಭಾಳ ಸೊಗಸಾಗಿ ಹಾಡಿದ್ರಿ, ನಮ್ಮನ್ನಂತೂ ಒಂದು ವಿಶೇಷ ಒಂದು ಲೋಕಕ್ಕೆ ಕರ್ಕೊಂಡು ಹೋದ್ರಿ, ಒಳ್ಳೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ರಿ.
ಧನ್ಯವಾದ ಸರ್.
ನಿಮಗೆ ದೂರದರ್ಶನದ ಪರವಾಗಿ, ವೀಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು ಸರ್.
ವರ್ಣಶ್ರೀ ಅವರೇ, ನೀವು ಕೂಡ ಭಾಳ ಸೊಗಸಾಗಿ ಹಾಡಿ ನಮ್ಮನ್ನೆಲ್ಲ ರಂಜಿಸಿದ್ರಿ. ನಿಮಗೂ ಕೂಡ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ನಿಮ್ಮ ಹಾಡುಗಳಿಗೆ, ನಮ್ಮ ಹಾಡುಗಳಿಗೆ ಸೊಗಸಾದ ವಾದ್ಯ ಸಹಕಾರ ನೀಡ್ತಿರುವಂಥ ನಮ್ಮ ಗೆಳೆಯರಿಗೆ, ವಾದ್ಯ ವೃಂದದ ಸ್ನೇಹಿತರಿಗೆ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಹಾಡುಗಳನ್ನು ತಾವು ನೋಡ್ಬೋದು ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ